ಬೇಸಿಗೆ ಹಿನ್ನೆಲೆ ಕುಡಿಯುವ ನೀರು ನಿರ್ವಹಣೆಗೆ ಸಮನ್ವಯ ಸಭೆ. ಬೇಸಿಗೆಯಲ್ಲಿ ಕುಡಿಯುವ ನೀರು ಸಮಸ್ಯೆ ತಪ್ಪಿಸಲು ಅಧಿಕಾರಿಗಳಿಗೆ ಸೂಚನೆ, ಶಾಸಕ ಬಿಎನ್ ರವಿಕುಮಾರ್. ಬೇಸಿಗೆ ಪ್ರಾರಂಭವಾಗಿರುವ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಇಪ್ಪತ್ತೆಂಟು ಗ್ರಾಮ ಪಂಚಾಯಿತಿಗಳಲ್ಲಿ ಸಂಭವಿಸಬಹುದಾದ ಕುಡಿಯುವ ನೀರು ಸಮಸ್ಯೆಗಳನ್ನು ಮುಂಚಿತವಾಗಿ ಗುರುತಿಸಿ ಪರಿಹಾರ ಕೈಗೊಳ್ಳುವ ಉದ್ದೇಶದಿಂದ ತಾಲೂಕು ಮಟ್ಟದ ಟಾಸ್ಕ್ ಫೋರ್ಸ್ ಸಭೆಯನ್ನು ಆಯೋಜಿಸಲಾಗಿದೆ ಎಂದು ಶಾಸಕ ಬಿಎನ್ ರವಿಕುಮಾರ್ ಹೇಳಿದರು. ಶಿಡ್ಲಘಟ್ಟ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ಪ್ರತಿ ಗ್ರಾಮ ಪಂಚಾಯಿತಿ ಹಾಗೂ ಅದರ ವ್ಯಾಪ್ತಿಯ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಕೊರತೆ ಇರುವ ಪ್ರದೇಶಗಳ ಕುರಿತು ಸಂಪೂರ್ಣ ವರದಿ ಸಂಗ್ರಹಿಸಲಾಗಿದೆ. ಈ ವರದಿಯನ್ನು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಸಲ್ಲಿಸಿ ಸರ್ಕಾರದ ಮೂಲಕ ಅಗತ್ಯ ಅನುದಾನವನ್ನು ತರಲು ಕ್ರಮ ಕೈಗೊಳ್ಳಲಾಗಿರುವುದಾಗಿ ಹೇಳಿದರು. ಇನ್ನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಅಗತ್ಯವಿರುವ ಕುಡಿಯುವ ನೀರಿನ ಯೋಜನೆಗಳಿಗೆ ಆದ್ಯತೆ ನೀಡಲಾಗುತ್ತಿದೆ. ಈ ನಿಟ್ಟಿನಲ್ಲಿ ಎಲ್ಲ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿ ತಮ್ಮ ಇಲಾಖೆಗಳಲ್ಲಿರುವ ಕೊರತೆಗಳು ಹಾಗೂ ಸಮಸ್ಯೆಗಳ ಕುರಿತು ಮಾಹಿತಿ ನೀಡಿದ್ದಾರೆ ಎಂದು ಹೇಳಿದರು. ಇನ್ನು ಗ್ರಾಮ ಪಂಚಾಯಿತಿಗಳ ಅವಧಿ ಮುಗಿದಿರುವುದರಿಂದ ಪ್ರಸ್ತುತ ಎಲ್ಲ ಇಲಾಖೆ ಅಧಿಕಾರಿಗಳು ಆಡಳಿತಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಹೆಚ್ಚಿನ ಜವಾಬ್ದಾರಿಯೊಂದಿಗೆ ಕೆಲಸ ಮಾಡಿ ಜನಸಾಮಾನ್ಯರೊಂದಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕು. ಮೂಲಭೂತ ಸೌಕರ್ಯ ಒದಗಿಸುವುದೇ ಮೊದಲ ಆದ್ಯತೆ ಎಂದು ಶಾಸಕ ಬಿಎನ್ ರವಿಕುಮಾರ್ ಸ್ಪಷ್ಟಪಡಿಸಿದರು. ಇನ್ನು ಇದೇ ವೇಳೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಸಂಬಂಧಿಸಿದಂತೆ ಬಿಪಿಎಲ್ ಕಾರ್ಡ್ಗಳು ಡಿಲೀಟ್ ಆಗಿರುವುದರಿಂದ ಜನರು ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ಚರ್ಚೆ ನಡೆಸಲಾಗಿದೆ. ಈ ಕುರಿತು ಈಗಾಗಲೇ ವರದಿ ತಯಾರಿಸಲಾಗಿದ್ದು, ಆದಷ್ಟು ಬೇಗ ಅರ್ಹರಿಗೆ ಬಿಪಿಎಲ್ ಕಾರ್ಡ್ಗಳನ್ನು ವಿತರಿಸುವ ಕೆಲಸ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಇನ್ನು ಸಭೆಯಲ್ಲಿ ತಹಶೀಲ್ದಾರ್, ತಾಲೂಕು ಮಟ್ಟದ ಅಧಿಕಾರಿಗಳು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ರೇಷನ್ ಕಾರ್ಡ್ ಐತೋ ಲೀಗಲಾಗಿ ಅದನ್ನು ಕ್ಲಿಯರ್ ಮಾಡಿ ತಹಸೀಲ್ದಾರು ನೀವು ಸಮ್ಮುಖದಾಗ ಕಾರ್ಡ್ ಕೊಡೋಂಥದ್ದು. ಯಾರೋ ಮಧ್ಯವರ್ತಿಗಳು ಬಂದು రెండు ಎರಡು ಸಾವಿರ ಕೊಡ್ರಿ ಕಾರ್ಡ್ ಕೊಡಿಸ್ತೀನಿ, ಮೂರು ಸಾವಿರ ಕೊಡ್ರಿ ಕಾರ್ಡ್ ಕೊಡಿಸ್ತೀನಿ ಅಂತ ಈಗಿಂದು ನನ್ನ ಪೀರಿಯಡಲ್ಲಿ ನಡೀಬಾರ್ದು.
ಇಲ್ಲ ಇಲ್ಲ. ಇನ್ನೊಂದು
ನಿಮ್ಮ ಗಮನದಾಗ ಇಟ್ಕೊಂಡು ಈಗ ನೀವು ರೆಡಿ ಮಾಡಿ ತಹಸೀಲ್ದಾರ್ಗೆ ಇಂಟಿಮೇಷನ್ ಮಾಡಿ, ಅವ್ನ ಕರೆಸಿ ತಹಸೀಲ್ದಾರವರು ನೀವು ಕೊಡೋಂಥದ್ದು
ರೆಡಿ ರೆಡಿ ಮಾಡ್ಕೊಂಡಿದ್ದೀವಿ ಸರ್. ಎಸ್.
ಹೊಸದು ಯಾವ್ದಿದೆ ನಮ್ಮ ಸಮ್ಮುಖದಲ್ಲೇ ಕೊಟ್ಟು ಅವ್ರು ತಗೊಂಡು ಇದು
ಐತೆ. ಬೇಲೂರ್ದು ಐತೆ ಎಲ್ಲ.
ಎಲ್ಲ ಇದೆ ಸರ್.
ಕೊಟ್ಟು
ಇನ್ನೂರ ಎಪ್ಪತ್ತು ಬಂದಿದೆ ಸರ್. ಈಗಾಗಲೇ ನಾವು ಇನ್ನೂರ ಇಪ್ಪತ್ತೆಂಟು ಇದು ಮಾಡ್ಕೊಂಡಿದ್ದೀವಿ ಸರ್.
ವಿತರಣೆಗೇನು ಇದಾಗಿದ್ದಿಲ್ಲ.
ಹಾಂ, ಇಲ್ಲ
ಯಾವ್ದು? ಅದೇ ಅದನ್ನೇ ಹೇಳ್ತಿರೋದು, ಬರೀ ಇನ್ಸ್ಪೆಕ್ಷನ್ ಮಾಡ್ಬಿಟ್ಟು ವಿತರಣೆ ಯಾವುದು ಗಮನಕ್ಕೆ ಬರ್ತಾರೆ, ಯಾವುದು ವಿತರಣೆ ಆಗ್ಬಾರ್ದು, ಒಂದು ಆಗ್ಬಾರ್ದು.
ಹಾಂ, ತಮ್ಮ ಗಮನ ಇಲ್ಲ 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 ಅಲ್ಲಿ ಜೆ.
ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಇಪ್ಪತ್ತೆಂಟು ಗ್ರಾಮ ಪಂಚಾಯಿತಿ ಪಂಚಾಯಿತಿಯಲ್ಲಿರ್ತಕ್ಕಂಥ ತಾಲೂಕು ಮಟ್ಟದ ಆಡಳಿತಾಧಿಕಾರಿಗಳು ಮತ್ತು ನಮ್ಮ ತಾಲೂಕು ದಂಡಾಧಿಕಾರಿಗಳು, ತಾಲೂಕು ಪಂಚಾಯಿತಿ ಇ ಒ ಮತ್ತು ಎಲ್ಲ ಇಪ್ಪತ್ತೆಂಟು ಗ್ರಾಮ ಪಂಚಾಯಿತಿ ಪಿ ಡಿ ಒಗಳು ಇವತ್ತು ಈ ಒಂದು ಸಭೆ ಮಾಡ್ತಕ್ಕಂಥ ಉದ್ದೇಶ, ಏನಿವತ್ತು ನಮಗೆ ಬೇಸಿಗೆ ಪ್ರಾರಂಭ ಆಗಿರೋದ್ರಿಂದ ಇವತ್ತು ಒಂದು ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡಿ ಯಾವ್ಯಾವ ಗ್ರಾಮ ಪಂಚಾಯತಿ, ಯಾವ್ಯಾವ ಗ್ರಾಮಗಳಲ್ಲಿ ಕುಡಿಯೋ ನೀರು ಸಮಸ್ಯೆ ಇದೆ, ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಎಲ್ಲ ವರದಿಯನ್ನು ತಗೊಂಡು ಈ ಒಂದು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಅವಶ್ಯಕತೆ ಇರತಕ್ಕಂಥ ಕುಡಿಯೋ ನೀರಿನ ಸಮಸ್ಯೆ ಬಗ್ಗೆ ಇವತ್ತು ಜಿಲ್ಲಾ ಮಟ್ಟದ ಜಿಲ್ಲಾ ಪಂಚಾಯತಿ ಸಿ ಒ ಅವ್ರಿಗೆ ಸಲ್ಲಿಸಿ ಮತ್ತು ಸರ್ಕಾರಕ್ಕೆ ಕಳಿಸಿ ಇವತ್ತು ಅನುದಾನ ತರ್ತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ಈ ಟಾಸ್ಕ್ ಫೋರ್ಸ್ ಮೀಟಿಂಗ್ ಕರೆದಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇವತ್ತು ಸಂಬಂಧಪಟ್ಟಂಥ ಎಲ್ಲ ಇಲಾಖೆ ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗವಹಿಸಿದ್ದು, ಯಾವ್ಯಾವ ಇಲಾಖೆಯಲ್ಲಿ ಏನೇನು ಕುಂದುಕೊರತೆಗಳಿದೆ ಅದನ್ನೆಲ್ಲ ನಾವು ಮಾಹಿತಿ ಪಡ್ಕೊಂಡಿದ್ದೀರಿ. ಇವತ್ತು ಗ್ರಾಮ ಪಂಚಾಯತಿಗಳಲ್ಲಿ ಇವತ್ತು ಅಲ್ಲಿ ಬಾಡಿ ಅವಧಿ ಮುಗಿದಿದ್ದು ಇವತ್ತು ಎಲ್ಲ ಇಲಾಖೆ ಅಧಿಕಾರಿಗಳು ಇವತ್ತು ಅಡ್ಮಿನಿಸ್ಟ್ರೇಟರ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ಎಲ್ಲ ಇಲಾಖೆಗಳಲ್ಲೂ ಇವತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳು ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸ್ಕೊಂಡು ಈ ಕ್ಷೇತ್ರದಲ್ಲಿ ಜನಸಾಮಾನ್ಯರಿಗೆ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಮೂಲಭೂತ ಸೌಕರ್ಯಗಳು ಕೊಡ್ತಕ್ಕಂಥ ಮೊದಲನೇ ಆದ್ಯತೆ ಅಂತ ಇವತ್ತು ಈ ಒಂದು ಸಭೆ ಮಾಡಿದ್ದಾರೆ. ಈ ಒಂದು ಸಭೆಯಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ಮುಂದೆ ಈ ಸ ಈ ಮತ್ತು ನಮ್ಮ ತಾಲೂಕಿನ ಫುಡ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತೆ ಇವತ್ತು ಸುಮಾರು ಸಮಸ್ಯೆಗಳು ಇವತ್ತು ಜನಸಾಮಾನ್ಯರು ಇವತ್ತು ಕಾರ್ಡುಗಳು ಡಿಲೇಟ್ ಆಗಿರೋದ್ರಿಂದ ಬಿ ಪಿ ಎಲ್ ಕಾರ್ಡುಗಳು ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲ ಒಂದು ವರದಿಯನ್ನು ತಯಾರು ಮಾಡಿದ್ದಾರೆ. ಆದಷ್ಟು ಬೇಗ ಎಲ್ರಿಗೂ ಬಿ ಪಿ ಎಲ್ ಕಾರ್ಡ್ ಕೊಡ್ತಕ್ಕಂಥ ಕೆಲಸ ಸಹ ನಮ್ಮ ಆರೋಗ್ಯ ನಮ್ಮ ಅಧಿಕಾರಿಗಳು ತಹಸೀಲ್ದಾರವರು ಮತ್ತು ಫುಡ್ ಸಿರಿಸ್ದಾರರು ಒಟ್ಟು ಜೊತೆಯಲ್ಲಿ ಇವತ್ತು ಸಮಸ್ಯೆ ಬಗ್ಗೆ ಬಗೆಹರಿಸ್ತಕ್ಕಂಥ ಕೆಲಸ ಆಗ್ತದೆ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಶುಭಾಶಯಗಳು. ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು. ಇಂದೇ ಭೇಟಿ ಕೊಡಿ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್.
ಅಮೀರ್ ಬಾಬಾ ದರ್ಗಾ ಹತ್ತಿರ, ದಿಬ್ಬೂರಹಳ್ಳಿ ರಸ್ತೆ, ಸಿಡ್ಲಘಟ್ಟ. ಕರೆ ಮಾಡಿ double eight six one zero four double three one five.
Land ಮುಂಚೆ ಯಾವಿತ್ತು ಅದು ಯಾವುದು ಗುರುತಿಸಿದ್ದಿಲ್ಲ ನಾವು. ಈಗ ಅದರದ್ದು ಒಂದು ಪ್ರಸ್ತಾವನೆ ಕಳ್ಸೋದಕ್ಕೆ ಸರ್ಕಾರದಿಂದ ನಮಗೆ ಅನುಕೂಲ ಆಗಿರೋದ್ರಿಂದ ಹೆಚ್ಚಿನ ಜನಸಂಖ್ಯೆ ಅವ್ರಿಗೆ ಅನುಕೂಲ ಆಗುತ್ತೆ. ಸೊ ಹೆಚ್ಚಿನ ಮಾಹಿತಿ ನೀವು ಕರೆಕ್ಟಾಗಿ ರಿಪೋರ್ಟ್ಸ್ ಆನ್ ಟೈಮ್ ಬರಬೇಕಾಗಿದೆ. ಪಿ ಡಿ ಒಸ್ ಹತ್ರ ಸ್ವಲ್ಪ ಪೆಂಡಿಂಗ್ ಇದೆ ರಿಪೋರ್ಟ್ಸು, ಸ್ವಲ್ಪ ಅದನ್ನ ಕಳಿಸಿ. ಮತ್ತೆ ಆರ್ ಐ ಸ್ವಲ್ಪ ಫಾಲೋ ಅಪ್ ಮಾಡ್ಬೇಕು ನೀವು. ಎಲ್ಲ ವಿ ಎಸ್ಗೆ ಹೇಳ್ಬಿಟ್ಟು ಇನ್ನು ವಿ ಎಸ್ ಕರೆಕ್ಟಾಗಿ ನೋಡಿ ಯಾವ ಹಳ್ಳಿಯಲ್ಲಿ ಯಾವುದು ಬಿಟ್ಟಿರಬಾರ್ದು. ಸೊ ಅದನ್ನ ಮಾಡ್ತೀವಿ. ಆಮೇಲೆ
ಕೆಲಸ ಮಾಡ್ತಾರೆ.
ಡಿ ಸಿ ಸರ್ ಒಂದು ಸಭೆ ನೆಕ್ಸ್ಟ್ ವೀಕಲ್ಲಿ ಮಾಡಬೇಕು ಅಂತ ಹೇಳಿದ್ದಾರೆ.
ಈಗ ನಮ್ಮ ಉದ್ದೇಶ ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಕೊಡಬಾರ್ದು, ಅದನ್ನು ಉಳಿಸ್ಕೊಂಡು ಹೋಗೋಂಥದ್ದು ನಾವು ಮಾಡ್ತೀವಿ.
ಅದೇ ಸರ್, ಪಂಚಾಯತಿ ಅಡ್ಮಿನಿಸ್ಟ್ರೇಟರ್ ಅವ್ರದ್ದು ಏನಿರುತ್ತೆ ರೂಲ್ಸು, ರೆಸ್ಪಾನ್ಸಿಬಿಲಿಟಿ ಮತ್ತು ಕಾರ್ಯವೈಖರಿ ಏನಿರುತ್ತೆ, ಒಂದು ಸಭೆ ಮಾಡಿಬಿಟ್ಟು ಎಲ್ಲರಿಗೂ ಒಂದು ಇನ್ಸ್ಟ್ರಕ್ಷನ್ಸ್ ಕೊಡ್ತೀರಾ ಅಂತ ಹೇಳಿದ್ದಾರೆ ಸರ್ ನೆಕ್ಸ್ಟ್ ವೀಕು. ಸೊ ಅದ್ರ ಪ್ರಕಾರ ನೆಕ್ಸ್ಟ್ ಏನಿದೆ ಎಲ್ಲ ಹೋಗ್ತೀವಿ ಸರ್.
ಓಕೆ.
ಸಾದ್ಲಿದು ಸ್ವಲ್ಪ ಹೆಚ್ಚಿನ ಗಮನ ಕೊಡ್ಬೇಕು ಮೇಡಮ್ನವರಲ್ಲಿ. ಭಾಳಷ್ಟು ಹಿಂದುಳಿದಿರೋದು ಸಾದ್ಲಿ, ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೀವು ಸ್ವಲ್ಪ ಇರ್ಬೇಕು, ಏನಾಗ್ತೈತೆ, ಏನು ಪ್ರಾಬ್ಲಮ್ ಏನಿದೆ ಅಲ್ಲಿ, ರೈತರ ಸಮಸ್ಯೆ ಏನಿದೆ. ಓಕೆ.
ಕಡೆಯಿಂದ ಏನು ಸೂಚನೆ ಅಂತ ಅಂತಂದರೆ, ಈಗಾಗಲೇ ಏನು ಆ್ಯಂಟಿಸಿಪೇಟೆಡ್ ವಿಲೇಜಲ್ಲಿ ಅಲ್ಲಿ ಬೋರ್ವೆಲ್ ನೆಸೆಸಿಟಿ ಇದ್ದರೆ ಬೋರ್ವೆಲ್ದೊಂದು, ಮತ್ತು ಟಿ ಸಿ ಶಿಫ್ಟಿಂಗು ಮತ್ತು ಪೈಪ್ಲೈನ್ ಕಾಮಗಾರಿದು ಅದ್ರದ್ದು ಏನಿದೆ ಡಿಮ್ಯಾಂಡು ಅಷ್ಟನ್ನು ಕೂಡ ತಾವೆಲ್ಲರೂ ಎರಡು ದಿನದಲ್ಲಿ ನನಗೆ ಪ್ರಪೋಸಲ್ಸ್ ಕಳಿಸಿದ್ರೆ ನಾನು ಅದನ್ನು ಕನ್ಸಾಲಿಡೇಟ್ ಮಾಡಿ ನಾನು ಆರ್ ಡಬ್ಲ್ಯೂ ಎಸ್ ಮತ್ತು ಬೆಸ್ಕಾಮ್ ಅವ್ರಿಗೆ ಏನು ನನ್ನ ಕಡೆಯಿಂದ ಅದು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡೋದಿದೆ ಅದನ್ನು ಮಾಡ್ತೀನಿ. ಇದನ್ನೆಲ್ಲ ನಮಗೆ ಕೊಟ್ಟಿರುವಂಥ ಟೈಮು ಈಗ ಟಾಸ್ಕ್ ಫೋರ್ಸ್ ಮೀಟಿಂಗಲ್ಲಿ ಒನ್ ವೀಕು ಕೊಟ್ಟಿದ್ದಾರೆ. ಸಮ್ಮರ್ ಬರ್ತಿರೋದ್ರಿಂದ ಇವೆಲ್ಲನೂ ನಮ್ಮ ಹಂತದಲ್ಲಿ ಮ್ಯಾಕ್ಸಿಮಮ್ಮು ಗ್ರಾಮ ಪಂಚಾಯತಿ ಲಭ್ಯ ಇರೋ ಅನುದಾನದಲ್ಲಿ ನಿಮ್ಮ ಕಡೆಯಿಂದ ಏನು ಮಾಡೋಕ್ಕಾಗತ್ತೆ ಮ್ಯಾಕ್ಸಿಮಮ್ ಅದನ್ನು ಮಾಡಿಕೊಡಿ. ಇದು ಏನು ಇಲಾಖೆ ನಡುವೆ ಏನಿದೆ ಅಲ್ಲ ಅದು ರೂಲ್ಸ್ ರೆಗ್ಯುಲೇಷನ್ಸು, ಅದನ್ನು ಈಗ ಟಿ ಸಿ ಶಿಫ್ಟಿಂಗ್ ಸಂಬಂಧಪಟ್ಟಂಗೆ ಬೆಸ್ಕಾಮ್ ಅವರಿಗೆ ಪೇಮೆಂಟು ಮತ್ತು ಆರ್ ಡಬ್ಲ್ಯೂ ಎಸ್ ಅವರ ಅವರು ಡಿ ಪಿ ಆರಲ್ಲಿ ಏನು ಅವರಿಗೆ ಕನ್ಸ್ಟೆಂಟ್ಸ್ ಏನಿದೆ ಅದನ್ನು ನಾವು ಮೂವರು ಕೂತ್ಕೊಂಡು ಮಾತಾಡ್ತೀವಿ. ಅದನ್ನು ನನ್ನ ಹಂತದಲ್ಲಿ ಎಷ್ಟು ಸಾಲ್ವ್ ಮಾಡೋಕ್ಕಾಗುತ್ತೋ ಅದನ್ನು ನಾನು ಮಾಡಿಕೊಡ್ತೀನಿ. ನಿಮ್ಮ ಕಡೆಯಿಂದ ಏನು ಡಿಮ್ಯಾಂಡ್ ಇದೆ ಅದನ್ನು ಈ ಕೂಡಲೇ ಇವತ್ತಿಂದ ನೆಕ್ಸ್ಟ್ ಟೂ ಡೇಸ್ ಒಳಗೆ ಎಲ್ಲ ಪಂಚಾಯತಿ ಇಪ್ಪತ್ತೆಂಟು ಪಂಚಾಯತಿಯಿಂದನೇ ನನಗೆ ಬರಬೇಕು.